ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಶಾರದಾ ದೇವಿಯವರ ಜೀವನ ಚರಿತ್ರೆಯನ್ನು ನೋಡೋಣ.
ಕಲ್ಕತ್ತೆಗೆ ಸುಮಾರು ಅರವತ್ತು ಮೈಲಿ ದೂರದಲ್ಲಿ ಒಂದು ಹಳ್ಳಿ ಇದೆ. ಅದರ ಹೆಸರು ಜಯರಾಮಬಟಿ. ಬಾಂಕುರ ಜಿಲ್ಲೆಗೆ ಸೇರಿದೆ ಅದು. ಅದೊಂದು ಚಿಕ್ಕ ಹಳ್ಳಿ. ಸುಮಾರು ನಾನ್ನೂರು ಅಥವಾ ಐನೂರು ಜನರಿರಬಹುದು ಅಲ್ಲಿ. ಮುಕ್ಕಾಲು ಪಾಲು ಜನ ಅದರಲ್ಲಿ ಬೇಸಾಯನೇ ಮಾಡ್ತಿದ್ರು. ಆ ಹಳ್ಳಿ ಹತ್ರನೇ ಒಂದು ನದಿ ಇದೆ. ಅದರ ಹೆಸರು ಆಮೋದರ ಎಂಬ ನದಿ. ಹಳ್ಳಿ ಸುತ್ತಲೂ ಸಹ ಗದ್ದೆ, ಬೈಲು, ಪೈರು ಬೆಳೆದು ನಿಂತಿರುವಾಗ ಹಳ್ಳಿ ನೋಡೋಕ್ಕೆ ತುಂಬಾ ರಮ್ಯವಾಗಿ ಕಾಣ್ತಿತ್ತು. ಅದು ಹಸಿರು ಕಡಲಿನ ಮಧ್ಯೆ ಒಂದು ದ್ವೀಪದಂತೆ ಕಾಣ್ತಿತ್ತು. ಆ ಊರಿನಲ್ಲಿ ಸಿಂಹವಾಹಿನಿಯ ಒಂದು ದೇವಸ್ಥಾನ ಇದೆ. ಊರಿನ ಜನರ ಮೆಚ್ಚಿನ ದೇವತೆ ಅವಳು. ಮಧ್ಯೆ ಮಧ್ಯೆ ಆ ದೇವಿಗೆ ಉತ್ಸವಗಳು ನಡೀತಾ ಇರುತ್ತೆ. ಆ ಹಳ್ಳಿನಲ್ಲಿ ರಾಮಚಂದ್ರ ಮುಖರ್ಜಿ ಎಂಬ ಬ್ರಾಹ್ಮಣರಿದ್ದರು. ಅವರಿಗೆ ಶ್ಯಾಮಸುಂದರಿ ದೇವಿ ಎಂಬ ಹೆಂಡತಿ ಇದ್ದರು. ಇಬ್ಬರೂ ಕೂಡ ದೈವ ಭಕ್ತರು, ಸರಳ ಜೀವಿಗಳು ಮತ್ತು ಪರೋಪಕಾರಿಗಳು. ಒಂದು ದಿನ ಶ್ಯಾಮಸುಂದರಿ ದೇವಿ ತಮ್ಮ ಹಳ್ಳಿಗೆ ಮೂರು ಮೈಲಿ ದೂರದಲ್ಲಿದ್ದ ಶಿಹೋರ್ ಎಂಬ ಗ್ರಾಮಕ್ಕೆ ಹೋಗಿದ್ರು. ಅಲ್ಲೊಂದು ಮುಖ್ಯವಾದ ದೇವಸ್ಥಾನವಿತ್ತು. ನೋಡಿಕೊಂಡು ಹಿಂತಿರುಗಿ ಬರುವಾಗ ಸಂಜೆಯಾಗಿತ್ತು. ಜಯರಾಮ ಭಟ್ಟಿಗೆ ಹತ್ತಿರದಲ್ಲೇ ಜಾತ್ರಾ ಸಿದ್ಧಾದೇವಿ ಎಂಬ ಒಂದು ದೇವಸ್ಥಾನ ಇತ್ತು. ಅದರ ಹತ್ರನೇ ಕುಳಿತಿದ್ರು ಸ್ವಲ್ಪ ಹೊತ್ತು. ಆಗಲೇ ಸಮೀಪದಿಂದ ಐದು ವರ್ಷದ ಅತಿ ಸುಂದರವಾದ ಹುಡುಗಿಯೊಬ್ಬಳು ಬಂದಂತೆ ಇವ್ರಿಗೆ ಕಾಣಿಸ್ಕೊಂಡ್ಲು. ಆ ಮಗು ಬಂದು ಇವರನ್ನ ಅಪ್ಪಿಕೊಂಡು, ಅಮ್ಮ ನಾನು ನಿಮ್ಮ ಮನೆಗೆ ಬರ್ತೇನೆ ಅಂತ ಹೇಳ್ದಂಗಾಯ್ತಂತೆ. ನಂತರ ಶ್ಯಾಮಸುಂದರಿ ದೇವಿಗೆ ಬಾಹ್ಯ ಪ್ರಜ್ಞೆ ಇಲ್ಲದೆ ನೆಲದ ಮೇಲೆ ಬಿದ್ದುಬಿಟ್ರು. ಅವರನ್ನು ಮನೆಗೆ ಕರ್ಕೊಂಡು ಹೋಗಿ ಉಪಚಾರ ಮಾಡಿದ ಮೇಲೆ ಅವ್ರಿಗೆ ಪ್ರಜ್ಞೆ ಬಂತು. ಇದಾದ ಕೆಲವು ತಿಂಗಳ ಮೇಲೆ ಶ್ಯಾಮಸುಂದರಿಗೆ ಒಂದು ಹೆಣ್ಣು ಮಗು ಆಯಿತು. ಸಾವಿರದ ಎಂಟುನೂರ ಐವತ್ತ್ಮೂರನೇ ಇಸವಿ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕಿನಂದು ಜನಿಸಿತು. ಇದೇ ಅವರ ಹಿರಿಯ ಮಗು. ಶಾರದಾಮಣಿ ಎಂದು ನಾಮಕರಣ ಮಾಡಿದರು. ತಂದೆ ತಾಯಿಗಳ ಲಾಲನೆ ಪಾಲನೆಯಲ್ಲಿ ಮಗು ಬೆಳೆಯುತ್ತಾ ಹೋಯಿತು. ಇವರೇ ಈ ಕಥಾನಾಯಕಿ ಶಾರದಾ ದೇವಿಯವರಿಗೆ ನಾಲ್ಕು ವರ್ಷ ಆಯಿತು. ಆಗಲೇ ತಾಯಿಗೆ ಸಣ್ಣ ಪುಟ್ಟ ಕೆಲಸಗಳಲ್ಲಿ ನೆರವಾಗುತ್ತಿದ್ದರು. ತಂದೆಯ ಪೂಜೆಗೆ ಹೂವು, ತುಳಸಿ ಮುಂತಾದವನ್ನೆಲ್ಲ ತಂದುಕೊಡ್ತಿದ್ರು. ಬೇರೆ ಮಕ್ಕಳ ಥರ ಇವರು ಜಗಳ ಮುಂತಾದವುಗಳನ್ನು ಆಡ್ತಿರ್ಲಿಲ್ಲ. ಯಾರಾದರೂ ಜಗಳ ಆಡ್ತಾ ಇದ್ದರೆ ಅವರನ್ನು ರಾಜಿ ಮಾಡಿಸಲು ಹೋಗ್ತಿದ್ರು. ಅವ್ರ ಜೊತೆ ಇದ್ದ ಕಿರಿಯರಿಗೆಲ್ಲ ಇವರ ಮೇಲೆ ತುಂಬ ಗೌರವ ಇತ್ತು.
ಇವರ ಆಟ ಆಡ್ತಿದ್ದಿದ್ದು ಕೂಡ ಸಾಧಾರಣ ಹುಡುಗಿಯರಂತೆ ಆಟ ಆಡ್ತಿರ್ಲಿಲ್ಲ. ಶಿವ, ಕಾಳಿ ಮುಂತಾದ ಪೂಜೆಗೆ ಸಂಬಂಧಪಟ್ಟ ಆಟವಾಗಿರ್ತಿತ್ತು. ಚೋಟುದ್ದ ಹುಡುಗಿಯಾಗಿದ್ದರೂ ರಾಣಿಯ ಗಾಂಭೀರ್ಯ ಇವರ ನಡೆನುಡಿಯಲ್ಲಿ ವ್ಯಕ್ತವಾಗುತ್ತಿತ್ತು. ಜಯರಾಮ ಭಟಿ ಕೆಲವು ವೇಳೆ ಬರಗಾಲ ಮತ್ತು ಪ್ರವಾಹ ಇವುಗಳಿಗೆಲ್ಲ ಸಿಲುಕ್ತಿತ್ತು ಆ ಹಳ್ಳಿ. ಒಂದು ಸಾರಿ ಪ್ರವಾಹ ಬಂದಾಗ ಅವರ ಹತ್ತಿರದಲ್ಲಿದ್ದ ಜಮೀನೆಲ್ಲ ಮುಳುಗೋಯಿತು. ಶಾರದಾದೇವಿಯವರು ಮಂಡಿಯುದ್ದ ನೀರಿಗೆ ಹೋಗಿ ಕುಡ್ಗೋಲಿಂದ ಹುಲ್ಲನ್ನು ದನಕ್ಕಾಗಿ ಕೊಯ್ದು ತರಬೇಕಾಗ್ತಿತ್ತು. ಒಂದು ಸಲ ಭತ್ತದ ತೆನೆಗೆ ಯಾವುದೋ ಒಂದು ರೋಗ ತಗಲ್ಬಿಡ್ತು. ಅದರಿಂದ ಬೆಳೆಗೆ ತುಂಬ ನಷ್ಟ ಆಯಿತು. ಕ್ಷಾಮ ಊರಿಗೆ ಕಾಲಿಟ್ಟಿತು. ಆ ಸಮಯದಲ್ಲಿ ಶಾರದಾದೇವಿಯವರು ಬೇರೆ ಮಕ್ಕಳ ಜೊತೆ ಹೋಗಿ ಗದ್ದೆಯಿಂದ ಗದ್ದೆಗೆ ಹೋಗಿ ಕೆಳಗೆ ಬಿದ್ದಿದ್ದ ಕಾಳನ್ನು ಆರಿಸಿ ತರುತ್ತಿದ್ದರು. ಅದನ್ನು ತಂದು ಮನೆಯಲ್ಲಿ ಕುಟ್ಟಿದ ಮೇಲೆ ಇತರರಿಗೆ ಸ್ವಲ್ಪ ಅನ್ನ ಸಿಗುತ್ತಿತ್ತು. ಮತ್ತೊಂದು ಸಲ ಸರಿಯಾಗಿ ಮಳೆ ಬರದೆ ಕ್ಷಾಮ ಬಂತು. ಅಂದಿನ ವರ್ಷ ಅಕಸ್ಮಾತ್ ಶಾರದಾದೇವಿಯವರ ತಂದೆಯ ಮನೆಯಲ್ಲಿ ಎಂದಿಗಿಂತ ಹೆಚ್ಚಾಗಿ ಕಣಜದಲ್ಲಿ ಭತ್ತ ಇತ್ತು. ಸುತ್ತಲೂ ಹಲವು ಜನ ಉಪವಾಸದಿಂದ ನರಳುತ್ತಿದ್ದಾಗ ಅವ್ರು ಮಾತ್ರ ನಾವು ಮಾತ್ರ ತಿಂದು ಬದುಕೋಣ ಅಂತ ಅವರು ಅಂದ್ಕೊಳ್ಳಿಲ್ಲ. ಹಲವು ಪಾತ್ರೆಗಳಲ್ಲಿ ಕಿಚಡಿ ಮಾಡಿ ಮನೆ ಮುಂದೆ ಇಡ್ತಿದ್ರು. ಯಾರು ಹಸ್ಕೊಂಡು ಬಂದರೂ ಸಹ ಅವ್ರಿಗೆಲ್ಲ ಕೊಡ್ತಿದ್ರು. ಕಿಚಡಿ ಬಿಸಿಯಾಗಿದ್ದಾಗ ಗಾಳಿ ಬೀಸಿ ಅದನ್ನು ಆರಿಸಿ ಶಾರದಾದೇವಿಯವರು ಅವ್ರಿಗೆ ಕೊಡ್ತಿದ್ರು. ಒಂದು ಸಲ ಮನೆಯ ದನಕ್ಕೆ ಕೊಡಲು ಅಂತ ಶಾರದಾದೇವಿಯವರು ಅಕ್ಕಿ ತೊಳೆದ ನೀರಿಗೆ ತವಡನ್ನು ಬೆರೆಸ್ತಿದ್ರಂತೆ. ಆ ಸಮಯಕ್ಕೆ ಸರಿಯಾಗಿ ಹಲವು ದಿನದಿಂದ ಉಪವಾಸವಿದ್ದ ಒಬ್ಬರು ಹೆಂಗಸರು ಬಂದರು ಅಲ್ಲಿಗೆ. ಬಂದ ತಕ್ಷಣ ಅವರು ತವಡು ನೀರನ್ನು ಕುಡಿಯಲು ಪ್ರಾರಂಭಿಸಿದ್ರಂತೆ. ಶಾರದಾದೇವಿಯವರು ಒಳಗೆ ಹೋಗಿ ಕಿಚಡಿ ಇದೆ ಅಂತ ಹೇಳಿದ್ರೂ ಸಹ ಅವರು ಎಷ್ಟು ಹಸಿವಿತ್ತು ಅಂದರೆ ಅವರು ಒಳಗೂ ಹೋಗದೆ ಆ ತವಡಿನ ನೀರನ್ನೇ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಹೀಗೆ ಶಾರದಾದೇವಿಯವರದ್ದು ಹಳ್ಳಿಯ ಜೀವನ ಕ್ರಮೇಣ ಬೆಳೀತಾ ಹೋಯಿತು. ಹಾಗೆಯೇ ಕೆಲವು ಅನುಭವಗಳು ಸಹ ಆದವು ಅವ್ರಿಗೆ. ಪ್ರಕೃತಿಯ ಬರಗಾಲ, ಕ್ಷಾಮ ಒಂದು ಬಗೆಯದಾದರೆ ಮತ್ತೊಂದು ಸುತ್ತಲಿರುವ ಜನರ ಸುಖ ದುಃಖ, ಅವರ ಹಬ್ಬ ಹರಿದಿನಗಳು, ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ತಂದೆ ತಾಯಿಯವರ ಪ್ರಭಾವ ಮತ್ತು ಶಾರದಾದೇವಿಯವರ ಹೃದಯ ವಿಕಾಸ ಆಗುವುದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ದೇವರು ಕೊಟ್ರಂತೆ. ಶಾರದಾದೇವಿಯವರನ್ನು ಶಾಲೆಗೆ ಹಾಕಿರಲಿಲ್ಲ. ಆಗಿನ ಕಾಲದಲ್ಲಿ ಅದರಲ್ಲೂ ಹಳ್ಳಿಯಲ್ಲಿ ಹುಡುಗಿಯರನ್ನು ಶಾಲೆಗೆ ಕಳಿಸುವ ರೂಢಿ ಇರಲಿಲ್ಲ. ಆದರೂ ಸಹ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಲು ಅವರಿಗೆ ಬೇಕಾದಷ್ಟು ಅವಕಾಶ ಇತ್ತು.
ಮನೆಯಲ್ಲಿ ರಾಮಾಯಣ, ಮಹಾಭಾರತ, ಚೈತನ್ಯ ಭಾಗವತ ಮುಂತಾದವನ್ನು ಓದುತ್ತಿದ್ದರು. ಶಾರದಾದೇವಿಯವರ ತಾಯಿಗೆ ಇವೆಲ್ಲ ಕಂಠಪಾಠವಾಗಿ ಹೋಗಿತ್ತು. ಅನೇಕ ವೇಳೆ ಮಗಳಿಗೆ ಇಂತಹ ಕತೆಗಳನ್ನೆಲ್ಲ ಹೇಳುತ್ತಾ ಇದ್ರು. ಶಾರದಾದೇವಿ ದೊಡ್ಡವರಾಗಿ ದಕ್ಷಿಣೇಶ್ವರದಲ್ಲಿ ಇದ್ದಾಗ ಓದುವುದನ್ನು ಅಲ್ಲಿಗೆ ಬರುತ್ತಿದ್ದ ಮತ್ತೊಬ್ಬ ಹೆಂಗಸಿನಿಂದ ಕಲಿತಾ ಇದ್ರು. ಒಂದಿನ ರಾಮಕೃಷ್ಣರ ನೆಂಟನಾದ ಹೃದಯ ಎಂಬ ಹುಡುಗ ಇವರು ಪುಸ್ತಕವನ್ನ ಓದ್ತಿದ್ದಿದ್ದನ್ನು ನೋಡಿ ಆ ಪುಸ್ತಕನ ಗಂಗಾ ನದಿಗೆ ಬಿಸಾಡಿದ್ನಂತೆ. ಹೆಂಗಸರು ಓದುವುದನ್ನು ಕಲ್ತ್ಬಿಟ್ರೆ ಎಲ್ಲಿ ಕತೆ, ಕಾದಂಬರಿ ಮುಂತಾದವನ್ನೆಲ್ಲ ಓದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಮತ್ತು ಅದರಿಂದ ಪಾತಿವ್ರತ್ಯಕ್ಕೆ ಭಂಗ ಬಂದ್ಬಿಟ್ರೆ ಅಂತ ಹೆದರಿ ಅದನ್ನು ಆ ಬುಕ್ಕನ್ನು ನದಿಗೆ ಎಸ್ದ್ಬಿಟ್ನಂತೆ. ಆದರೂ ಸಹ ಶಾರದಾದೇವಿ ಹೇಗೋ ಪ್ರಯತ್ನಪಟ್ಟು ಸ್ವಲ್ಪ ಓದನ್ನು ಕಲ್ತ್ರಂತೆ. ಇದರಿಂದ ರಾಮಾಯಣ, ಮಹಾಭಾರತ ಮುಂತಾದವನ್ನು ಓದಿ ತಿಳಿದುಕೊಳ್ಳಲು ಅವ್ರಿಗೆ ಸಹಾಯ ಆಯಿತು.